Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬರೀ ಎಂಬ್ರಾಯ್ಡಿಂಗ್ ಬ್ಲೌಸ್, ಸಿಂಪಲ್ ಆಗಿರುವಂಥ ಎಂಬ್ರಾಯ್ಡಿಂಗ್ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಈ ಒಂದು ಬ್ಲೌಸಸ್ನ ನಿಮಗೆ ಬೇಕು ಅಂತಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಸಹ ಎಲ್ಲಿ ಬೇಕಾದರೂ ರೆಡಿ ಮಾಡಿಸ್ಕೋಬೋದು. ಆದಷ್ಟು ಒಂದು ಈ ಡಿಸೈನ್ಸು ರೇರ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಲ್ಲ ಕಡೆಯೂ ಒಬ್ಬೊಬ್ಬರು ಒಂದೊಂದು ಥರ ಡಿಸೈನ್ಸ್ ಮಾಡೋದ್ರಿಂದ ನಮ್ಮ ಶಾಪಲ್ಲಿ ರೆಡಿಯಾಗಿರುವಂಥ ಸಿಂಪಲ್ ಆಗಿರುವಂಥ ಒಂದು ಎಂಬ್ರಾಯ್ಡ್ರಿ ಮಿಷಿನ್ ವರ್ಕ್ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ, ಇದೊಂದು ಗ್ರೀನ್ ಕಲರ್ ಬ್ಲೌಸು, ಇದು ಮಿಷಿನ್ ವರ್ಕು. ಸ್ಯಾರಿ ಬಂದು ಕ್ರೀಮ್ ಕಲರ್ ಬಂದಿತ್ತು. ಸ್ಯಾರಿ ಕ್ರೀಮ್ ಕಲರು ಮತ್ತು ನೋಡಿ ಸ್ಲೀವ್ಸಲ್ಲಿ ಬುಟ್ಟ ಬಂದಿತ್ತು, ಪಿಕಾಕೋ ಟೈಪು. ಆ ಒಂದು ಸ್ಲೀವ್ಸಲ್ಲಿ ಏನು ಬುಟ್ಟ ಬಂದಿತ್ತು ಆ ಒಂದು ಬುಟ್ಟನೇ ನಾನು ಸ್ಲೀವ್ಸ್ಗೆ ಹಾಕ್ಸಿರೋದು. ನೋಡಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ ಪಿಕಾಕೋ. ಈ ಒಂದು ಸ್ಲೀವ್ಸ್ಗೆ ಮತ್ತು ಎರಡು ಸ್ಲೀವ್ಸ್ಗೂ ಒಂದೊಂದು ಸೈಡು ಪಿಕಾಕೋ ಹಾಕ್ಸಿದ್ದೀನಿ. ನಂತರ ಒಂದು ಸ್ಲೀವ್ಸ್ಗೆ ಬಾರ್ಡ್ರ್ ಕೊಡಿಸಿದ್ದೀನಿ. ಈ ಬಾರ್ಡ್ರ್ ಬಂದಿದೆ ಮತ್ತು ಸ್ಲೀವ್ಸ್ಗೆ ಪಿಕಾಕೋ ಬಂದಿದೆ. ಇದೊಂದು ಡಿಸೈನ್ ಬಂದು ತುಂಬ ಚೆನ್ನಾಗಿದೆ. ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ರೆಡಿ ಮಾಡಿಸ್ಕೊಳ್ಳಿ. ಮತ್ತು ಇನ್ನೊಂದು ಸಿಂಪಲ್ ಅಂದರೆ ತೀರಾ ಸಿಂಪಲ್, ಇದು ಒಂದು ಚೀಪ್ ಅಂತ ಅಂದರೆ I mean stone ಗೀನ್ ಏನು ಬಂದಿಲ್ಲ, ತುಂಬಾ ಒಂದು ಸಿಂಪಲಾಗಿ ಬಂದಿದೆ ಇದು. ಆದರೆ ಇದು ಈ ಒಂದು ವರ್ಕ್ ಎಲ್ರಿಗೂ ಇಷ್ಟ ಆಗುತ್ತೆ. ಸ್ಟೋನ್ ಇಷ್ಟಪಡದೇ ಇರೋರಿಗೆ ಇದು ಒಂದು ವರ್ಕ್ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಸ್ಲೀವ್ಸ್ಗೊಂದು ಬುಟ್ಟ ಹಾಕ್ಸಿದ್ದೀನಿ. ಸ್ಲೀವ್ಸು ಸ್ಕ್ರೀನ್ಶಾಟ್ ತಗೊಳ್ಳಿ. ಮತ್ತು ಒಂದು 3 ಬುಟ್ಟ ಬುಟ್ಟ ಬಂದಿದೆ ಸ್ಲೀವ್ಸ್ಗೆ ಫ್ರಂಟು. ಇದನ್ನು ಅಷ್ಟೇ ಸ್ಕ್ರೀನ್ಶಾಟ್ ತಗೊಂಡು ನೀವು ರೆಡಿ ಮಾಡಿಸ್ಕೊಳ್ಳಿ. ಮತ್ತು ನಂತರ ನೋಡಿ, ಇದು ಅಷ್ಟೇ ಸಿಂಪಲ್ಲು, ಬಟ್ ಇದು ಹ್ಯಾಂಡ್ಲೂಮ್ ಸ್ಯಾರಿನೇ, ಪ್ಯೂರ್ ಹ್ಯಾಂಡ್ಲೂಮೇ. ಬಟ್ ನಮಗೆ ಸಾಕು ಎಂಬ್ರಾಯ್ಡಿಂಗ್ ಅಂತ ಅಂದರು. ಈಗ ಹ್ಯಾಂಡ್ ವರ್ಕ್ ನಾನು ಕಸ್ಟಮರ್ಗೆ ಹೇಳಿದ್ದೆ ಮಾಡಿಸ್ಕೊಳ್ಳಿ ಅಂತ, ಬಟ್ ಕಸ್ಟಮರ್ ಬೇಡ, ನನಗೆ ಮಿಷಿನ್ ವರ್ಕೇ ಇರಲಿ ಅಂತಂದರು. ನೋಡಿ, ಸಿಂಪಲ್ ಆಗಿದೆ. ಇದು ಅಷ್ಟೇ ಸ್ಕ್ರೀನ್ಶಾಟ್ ತಗೊಳ್ಳಿ. ಆಲ್ಮೋಸ್ಟ್ ನಮ್ಮ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಆದರೆ ಎಲ್ಲ ರೀತಿಯಾಗಿರುವಂಥ ಒಂದು ಡಿಸೈನ್ಸ್ನ ಇಲ್ಲೇ ಸಹ ನೀವು ನೋಡ್ಕೊಬೋದು. ಸಿಂಪಲ್ ಸಿಂಪಲ್ ಆಗಿರುವಂಥ ಡಿಸೈನ್ಸ್ನ ಸಹ ನಾನು ಇನ್ನು ಮುಂದೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ಯಾವ ಡಿಸೈನ್ ಬೇಕಾಗುತ್ತೋ ಆ ಡಿಸೈನ್ನ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಸಹ ಸ್ಟಿಚ್ ಮಾಡಿಸ್ಕೊಬೋದು. ಇದು ಬಂದು ಸ್ಲೀವ್ಸಲ್ಲೂ ಅಷ್ಟೇ ಬುಟ್ಟ ಬಂದಿದೆ ಅಲ್ಲಲ್ಲಿ. ನೋಡಿ, ಇದು ಅಷ್ಟೇ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಈಗ ನಾರ್ಮಲಾಗಿ ಮೋಸ್ಟ್ಲಿ ಈ ಸ್ಯಾರಿ ಬಂದು 1000 ಇರ್ಬೋದು. ಆ ಒಂದು ಸ್ಯಾರಿಗೇನೆ ಎಲ್ಲರೂ ವರ್ಕ್ ಮಾಡಿಸ್ಕೊತಾ ಇದ್ದಾರೆ. ನೋಡಿ, ಇದು ಅಷ್ಟೇ ಸಿಂಪಲ್ ಆದ್ರೂ ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಯಾರಿ ಕಲರು ಚೆನ್ನಾಗಿದೆ, ನಂತರ ಅದೊಂದು ಸ್ಟಿಚಿಂಗು ಅಷ್ಟೇ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಲೀವ್ಸ್ಗೆ ಒಂಥರ ಡಿಫ್ರೆಂಟಾಗಿ ಹಾಕ್ಸಿದ್ದೀನಿ, ರೌಂಡ್ ರೌಂಡ್ ಹಾಕ್ಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಅಷ್ಟೇ ಈ ಒಂದು ಡಿಸೈನ್ಸ್ನ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಂದರೆ ನೀವು ರೆಡಿ ಮಾಡಿಸ್ಕೊಳ್ಳಿ. ಮತ್ತೊಂದು ಬಂದು ಇದು ಅಷ್ಟೇ ಸಿಂಪಲ್ಲು. ಅಂದರೆ ಕೆಲವು ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ ಸಿಂಪಲ್ ಹೊಲೀರಿ ಅಂತ ಹೇಳ್ಬಿಟ್ಟು ಅವರು ಡಿಸೈನ್ಸ್ ಹೇಳೋದಿಲ್ಲ, ನಮಗೆ ಹೇಳ್ಬಿಟ್ಟು ನೀವು ಸಿಂಪಲ್ಲು ಒಂದು ಸ್ಲೀವ್ಸ್ಗೊಂದು ಫ್ಲವರ್ ಕೊಟ್ಟು ಬುಟ್ಟ ಕೊಡಿ ಅಂತ ಹೇಳ್ತಾರೆ. ನಾವೇ ರೆಡಿ ಮಾಡಿರ್ತೀವಿ ಇದನ್ನು. ಹಾಗಾಗಿ ನಮಗೆ ಒಂದು ವೆರೈಟಿ ವೆರೈಟಿ ನಾವು ಯಾವ ರೀತಿ ಬೇಕೋ ಆ ರೀತಿಯಾಗಿ ರೆಡಿ ಮಾಡ್ಕೋಬೋದು. ಈ ಸ್ಲೀವ್ಸು ಬ್ಯಾಕು ಮತ್ತು ಫ್ರಂಟ್ ಬಂದಿರುತ್ತೆ. ಇದಕ್ಕೆ ಸಿಂಪಲ್ ಆಗಿರೋದ್ರಿಂದ ಲತ್ಕನ್ ಎಲ್ಲದನ್ನು ನಾರ್ಮಲಾಗಿ ಇಕ್ಕಿರ್ತೀವಿ. ಈ ಒಂದು ಲತ್ಕನ್ ಎಲ್ಲ ಇದು ವರ್ಕ್ ಮಾಡಲ್ಲ, ಇದು ಎಕ್ಸ್ಟ್ರಾ ಕೊಟ್ಟರೆ ಮಾತ್ರ ನಾವು ಲತ್ಕನ್ನ ವರ್ಕ್ ಮಾಡ್ಕೊಡೋದು. ಮತ್ತು ಇನ್ನೊಂದು ಬ್ಲೌಸ್ ಬಂದು ಇದು ಸ್ವಲ್ಪ ಪಿಕಾಕೋ ಡಿಸೈನು, ಇದು ಸ್ವಲ್ಪ ಗ್ರ್ಯಾಂಡಾಗೆ ಬಂದಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಮಾಡಿಸಿರ್ತಾರೆ ಅಂತ ಅನ್ಕೊತೀನಿ. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸ್ಯಾರಿ ಬಂದು ಪಿಂಕ್ ಕಲರ್ ಇರೋದ್ರಿಂದ ಪಿಂಕು ನವಿಲ್ ಬಂದು ಹಾಕ್ಸಿದ್ದೀನಿ. ಸ್ಲೀವ್ಸ್ ನೋಡಿ, ಸ್ಲೀವ್ಸಲ್ಲೂ ಅಷ್ಟೇ ಒಂದೊಂದು ಈ ರೀತಿ ಇರುತ್ತೆ ನೋಡಿ. ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅಷ್ಟೇ ರೆಡಿ ಮಾಡಿಸ್ಕೊಳ್ಳಿ. ಮತ್ತು ಒಂದೊಂದು ಬುಟ್ಟ ಹಾಕ್ಸಿದ್ದೀನಿ. ಸ್ಲೀವ್ಸಲ್ಲಿ ಒಂದು ಬಾರ್ಡ್ರ್ ಸಹ ಬಂದಿದೆ. ಮತ್ತು ಇದಕ್ಕೆ ಲತ್ಕನ್ನು ಅಂದರೆ ನಮಗೆ ಬೇಕೇ ಬೇಕು ಅಂತ ಹೇಳಿದರು ಕಸ್ಟಮರು, ಹಾಗಾಗಿ ಇದಕ್ಕೆ ಲತ್ಕನ್ನು ಸಹ ನಾನು ಒಂದು ವರ್ಕಲ್ಲೇ ರೆಡಿ ಮಾಡಿಸಿದ್ದೀನಿ ನೋಡಿ. ವರ್ಕ್ ಇನ್ನೂ ಒಂದ್ಸಲ ನೋಡಿ. ಇವತ್ತಿನ ವರ್ಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ವರ್ಕ್ನ ಬ್ಲೌಸ್ನ ನಾನು ನಿಮಗೆ ವಿಡಿಯೋ ಮುಖಾಂತರ ತಲುಪಿಸ್ತೀನಿ ಅಂತ ಹೇಳ್ತಾ thank you for watching.